ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಅಜಿತ್ ಅಂತ. ಇಲ್ಲಿ ಏನಂತಂದರೆ, ಇವತ್ತು ನಾನು ನನ್ನ ಗೆಳೆಯನ ಜೊತೆಗೆ ಮಧು ಅಂತ ಹೇಳಿ, ಅವನು ಶಿವಮೊಗ್ಗದ ಹತ್ರ ಭದ್ರಾವತಿಯಿಂದ ಬಂದಿದ್ದು. ಬಹಳ ದಿವಸ ಆಯಿತು ನಾವು ಬೆಂಗಳೂರಿಗೆ ಬಂದು. ಆದರೂ ಇಲ್ಲಿ ಈ ಬೆಟ್ಟ ಯಾರೋ ನಮ್ಮ ಫ್ರೆಂಡ್ಸ್ ಕಡೆಯಿಂದ ತಿಳಿದು ಬಂತು. ಹಾಗೆ ಚೆಕ್ ಮಾಡಿದ್ವಿ ಗೂಗಲಲ್ಲಿ. ಹಾಗೆ ಸಿಕ್ತು. ಬಂದು ನೋಡಿದಾಗ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಏನಾಯ್ತಂದ್ರೆ, ಬಂದು ನೋಡಿದಾಗ ಇಲ್ಲಿ ಸಖತ್ತು ನಂಗೆ ವ್ಯೂ ಪಾಯಿಂಟ್ ನಂಗೆ ಬಟ್ ಬಹಳ ಅಚ್ಚುಮೆಚ್ಚಾಯಿತು. ಆದರೆ ಸನ್ಸೆಟ್ ನೋಡ್ಬೇಕಂತ ಬಹಳ ಇಂಟ್ರೆಸ್ಟ್ ಇತ್ತು. ಬಟ್ ನಂಗೆ ಅದು ಆ ಮೂಮೆಂಟಿಗೆ ರೀಚ್ ಆಗ್ಲಿಕ್ಕೆ ಆಗಲಿಲ್ಲ. ಯಾಕಂತಂದರೆ ಅವಾಗ ಸಿಕ್ಕಾಪಟ್ಟೆ ಮಳೆ ಇತ್ತು, ಬರ್ಲಿಕ್ಕೆ ಆಗಲಿಲ್ಲ. ಅವಾಗ ಈ ನೇಚರ್ ನೋಡಿ ನನಗೆ ಬಹಳ, ಇಲ್ಲಿಂದನೇ ಆಲ್ಮೋಸ್ಟ್ ನಾನು 50 ಕಿಲೋಮೀಟರ್ ಅಷ್ಟು ಕವರ್ ಮಾಡಂಗೆ ಪ್ರಕೃತಿಯನ್ನು ನೋಡಿದೆ. ಅತಿ ವಿಸ್ಮಯಕಾರಿವಾಗಿತ್ತು ಮತ್ತು ನೇಚರು. ಆಮೇಲೆ it is like an abund of the glorious to the view of the point throughout the like half part of the like Bannerghatta. And here you will get it, the everything is like a forest area. N number of the wild animals are place in here. And let's this is the ಇದು ಒಂದು ಲೈಕ್ ಇದ್ರ ಹೆಸರು ವಹ್ನಿಗಿರಿ ಬೆಟ್ಟದ ಮೇಲೆ ನೆಲೆಸಿರುವ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಹೇಳಿ. ಇಲ್ಲಿ ಇದು ಆಕ್ಚುಲಿ ಇದು ಏನಂತಂದ್ರೆ, ಇದು ಕರ್ನಾಟಕ ಸರ್ಕಾರದಿಂದ ಒಳಪಟ್ಟಿದೆ. ದತ್ತಿ ಇಲಾಖೆಯಿಂದ ಇದು ರೂಢಿಯಾಗಿದೆ. ಆಮೇಲೆ ಇಲ್ಲಿ ಭಕ್ತಾದಿಗಳು ಸಿಕ್ಕಾಪಟ್ಟೆ ಜನರು ಬರ್ತಾರೆ. ಆಲ್ಮೋಸ್ಟ್ it cover ದಿವಸ ಒಂದು 300ರಿಂದ 400 ಜನ ಬರ್ತಾರೆ. ಹಾಗೆ ಇದು ಒಂದು ಪ್ರಕೃತಿಯ ವಿಸ್ಮಯಕಾರವಾಗಿದೆ. ಇದೇ ದೇವರ ವಿಗ್ರಹವಾಗಿದೆ. ಬಹಳ ವರ್ಷಗಳಿಂದ ಸುಮಾರು 18ನೇ ಶತಮಾನದಲ್ಲಿ ಕಟ್ಟಲಾಗಿದೆ ಈ ಮೂರ್ತಿಯನ್ನು. ನೀವು ಟೈಮ್ ಸಿಕ್ಕಾಗ ಬಂದು ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, KITTUR ARTS ಅಂತ ಹೇಳಿ. Thank you, ಧನ್ಯವಾದಗಳು.